ಮುಂಜಾನೆ ಮಟ್ಟ ಒಂದು ಸೆಕೆಂಡು ಕಣ್ಣು ಮುಚ್ಚಿ ಮಕ್ಕೊಂಡಿಲ್ಲ ದೀಪ. ಬೇಜಾರದ್ದು ವಿಷಯ ಇದು ನನಗೆ. ಯಾಕಂದ್ರೆ 7:15ಕ್ಕೆ, 7ರ ಸುಮಾರು ಹೋಗಿ 7:15ಕ್ಕೆ ಅಲ್ಲಿ ಅಡ್ಮಿಟ್ ಆಗಿ 7:30 ಅನ್ನೋದ್ರೊಳಗೆ ಡೆಲಿವರಿ ಆಯಿತು. ಆ ಒಂದು ಕ್ಷಣ ಒಂದು ಸ್ವಲ್ಪ ಆ ಟೈಮ್ ಹೆಂಗೆ ಆಗ್ಬಿಡುತ್ತಂದ್ರೆ, ಪಾಪು ಯಾವ್ದಾಗೈತೆ ಅಂದ್ರೆ ದೀಪ ಏನು ಮಾಡಕತ್ತಾಳ, ಪಾಪು ಹೆಂಗೈತಿ, ಏನು ಮಾಡಕತ್ತೈತಿ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೆ, welcome back to Crazy Couples YouTube channel. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀವಿ, ನಾವು ಆರಾಮದೀವಿ. ತಮ್ನಿಲ್ ನೋಡ್ದಂಗೆ ಫಸ್ಟ್ ಅದಕ್ಕಿಂತ ಫಸ್ಟ್ ಏನು ಹೇಳ್ಬೇಕಂದ್ರೆ ನಿಮಗೆಲ್ಲರಿಗೆ ತುಂಬ ಹೃದಯದ ಧನ್ಯವಾದಗಳು. ಭಾಳ thanks, ಎಷ್ಟು thanks ಹೇಳಿದರೂ ಸಾಲಲ್ಲ. ಯಾಕಂದ್ರೆ ನಿಮ್ಮ ಬ್ಲೆಸ್ಸಿಂಗ್ಸ್, ನಿಮ್ಮ ಆಶೀರ್ವಾದ, ನಿಮ್ಮ ಕಮೆಂಟ್ಸು ಒಳ್ಳೇದಾಗಲಿ, ನಾರ್ಮಲ್ ಆಗಲಿ, ಎಲ್ಲ ಚಲೋ ಆಗಲಿ ಅಂತ ಎಷ್ಟು ಹರ್ಷಿರಿ, ಎಷ್ಟು ಜನ ನಿಮ್ಮ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾಗೈತಿ. ತಮ್ನೇಲ್ ನೋಡಿರ್ತೀರಿ. ಎಸ್, ದೀಪಂದು ಡೆಲಿವರಿ ಆಯ್ತು ಇವತ್ತು ಬೆಳಗ್ಗೆ. ಅದಕ್ಕಿಂತ ಫಸ್ಟ್ ಯಾರು ಬೇಯಕ್ಕೆ ಹೋಗ್ಬೇಡ್ರಿ ಈ ಟೈಮ್ ಒಳಗೆ ವಿಡಿಯೋ ಮಾಡಕತ್ತಿ ಅಂತ. ಎಲ್ಲ ನಾರ್ಮಲ್ ಐತಿ, ಎಲ್ಲ ಓಕೆ ಐತಿ. ಅದಕ್ಕೆ ಬಂದು ಒಂದು 10 ನಿಮಿಷ ಭಾಳ ಜನ ಕೇಳ್ತಿರ್ತೀರಿ, ಅದ್ರ ಸಂಬಂಧ ಇನ್ಸ್ಟಾಗ್ರಾಮ್ ಒಳಗೆ ಹಾಕೀನಿ ಸ್ಟೋರಿ ಡೆಲಿವರಿ ಆಯ್ತು ಅಂತ. ಅದಕ್ಕೆ ಭಾಳ ರಿಪ್ಲೈ ಬರಾಕತ್ತಾವೆ, ಯಾವ ಬೇಬಿ ಹೇಳ್ರಿ, ಏನು ಹೇಳ್ರಿ ಎಲ್ಲ. ಅದಕ್ಕೆ ಲೇಟ್ ಮಾಡಬಾರ್ದು, ಜಾಸ್ತಿ ಕಾಯಿಸ್ಬಾರ್ದು ಅಂತ ಈಗ ಹೇಳಾಕತ್ತೀನಿ. ನೆಕ್ಸ್ಟ್ ವಿಡಿಯೋ ಒಳಗೆ ದೀಪಾಗ ತೋರಿಸ್ತೀನಿ. ಈ ವಿಡಿಯೋ ಒಳಗೆ ದೀಪ ಇಲ್ಲ, ದೀಪ ಈಗ ಅಲ್ಲೇ ಹಾಸ್ಪಿಟ್ಲ್ ಒಳಗೆ ಅದಾಳ, ಇನ್ನೂ ಮನೆಗೆ ಕರ್ಕೊಂಬಂದಿಲ್ಲ. ನಾನು ಅಲ್ಲೇ ಇದ್ದೆ ಎಷ್ಟೊತ್ತು. ಮುಂಜಾನೆಯಿಂದನೂ ಹೋಗೋದು ಬರೋದು ಅಡ್ಡಾಡೋದು ಊಟ ಅದು ಇದು ಅಂತ ಓಡಾಡಕತ್ತೀವಿ. ಡೆಲಿವರಿ ದೀಪಾನ್ ಡೆಲಿವರಿ ಅಂತೂ ಆಯಿತು, ಎಲ್ಲ ಚಲೋ ಆಯಿತು, ಎಲ್ಲ ಒಳ್ಳೇದಾಯಿತು, ಎಲ್ಲ ನಿಮ್ಮ ಆಶೀರ್ವಾದ, ದೇವ್ರ ಆಶೀರ್ವಾದ, ಎಲ್ಲ ಚಲೋ ಆಗೈತಿ. ಹೇಳ್ಬೇಕಂದ್ರೆ ನಿನ್ನೆ ಇವತ್ತು ಬೆಳಗ್ಗೆ ಆಗಿದ್ದು, ನಿನ್ನೆನೇ ಇವತ್ತು ಬೆಳಗ್ಗೆ ಅಂದ್ರೆ ನಾಳೆ ಬಿಡ್ತೀನಿ ಈ ವಿಡಿಯೋ, 12ನೇ ತಾರೀಕು ಆಗಿದ್ದು. ನಿನ್ನೆ 10ನೇ ತಾರೀಕಿಂದ ಆಕಿ ಸ್ವಲ್ಪ ನಾರ್ಮಲಾಗಿ ಒಂದು ಸ್ವಲ್ಪ ಪೇನ್ ಇತ್ತು, ನಾರ್ಮಲ್ ಅಂದ್ಬಿಟ್ವಿ. ನೆಕ್ಸ್ಟ್ ಡೇ ಏನಾಯಿತು, ಮುಂಜಾನೆ ಮಧ್ಯಾಹ್ನ ಎಲ್ಲ ನಾರ್ಮಲ್ ಇತ್ತು. ಸಂಜೆಗೆ ಒಂದು ಸ್ವಲ್ಪ ಜಾಸ್ತಿ ಆಯ್ತು, 10-10 ನಿಮಿಷಕ್ಕೆ 10 ನಿಮಿಷಕ್ಕೆ. ಆಮೇಲೆ ಏನೋ ಕೋಇನ್ಸಿಡೆನ್ಸ ಏನೋ ಗೊತ್ತಿಲ್ಲ, ನಾನು ಇವತ್ತು ಅಲ್ಲೇ ಮಲ್ಕೋತೀನಿ ದೀಪಾರ್ ಮನ್ಯಾಗ ಅಂತ ಅಲ್ಲೇ ಹೋದೆ. ಅವತ್ತು ನೈಟ್ ಒಂದು 10 7 8 ಗಂಟೆಯಿಂದನೂ 10 ಗಂಟೆಯಿಂದನೂ ಸ್ಟಾರ್ಟ್ ಆಗಿದ್ದ ಪೇನ್ ಮುಂಜಾನೆ ಮಟ್ಟ ಒಂದು ಸೆಕೆಂಡು ಕಣ್ಣು ಮುಚ್ಚಿ ಮಕ್ಕೊಂಡಿಲ್ಲ ದೀಪ ಅವ್ರ ಮಮ್ಮಿ. ನಾ ಒಂದು 2-3 ತಾಸು ಮಕ್ಕೊಂಡಿನಿ, ಈ ಕಡೆ ಇದ್ದೆ. ಅದಕ್ಕೆ ಮಕ್ಕೋತ್ನಂತ ಮಕ್ಕೋತ್ನಿ ಮಕ್ಕೋ ಅಂತ ಹೋದ್ರು ಅವರು. ಮತ್ತು ನಾ ಮಕ್ಕೊಳ್ಳೋಣ ಮತ್ತು ಬಂದರು, ಮತ್ತೆ ಎದ್ದು ಹಿಂಗೆ ನಾ ಒಂದು ಸ್ವಲ್ಪ ನಿದ್ದೆ ಮಾಡೀನಿ. ದೀಪ ಮತ್ತು ಅವ್ರ ಮಮ್ಮಿ ಒಟ್ಟು ನಿದ್ದೆ ಮಾಡಿಲ್ಲ, ಅವ್ರ ಅಣ್ಣನೂ ನಿದ್ದೆ ಮಾಡಿಲ್ಲ, ಅವ ಒಂದು ತಾಸು ಅಷ್ಟೇ ಜಾಸ್ತಿ ಮಕ್ಕೊಂಡಿದ್ದು.
ನಿನ್ನೆ ನೈಟ್ ಅಷ್ಟೆಲ್ಲ ಆಗಿ ನೈಟನೇ ಡಾಕ್ಟ್ರಿಗೆ ಫೋನ್ ಮಾಡಿದ್ವಿ, ಹಿಂಗೆ ಹೋಗ್ರಿ ಅಂತಂದರು. ಅದಕ್ಕೆ ನೈಟು ಹೋಗೋದಾಗಲಿಲ್ಲ. ಅವ್ರ ಮಮ್ಮಿನೂ ಇನ್ನೊಂದು ಸ್ವಲ್ಪ ಬ್ಯಾನಿ ಇದು ಆಗಲಿ ಬೆಳಗ್ಗೆ ಹೋಗುಮಂತ ಎಲ್ಲರೂ ಇದು ಮಾಡಿ, ನಾನು, ದೀಪಾ, ಅವ್ರ ಅಣ್ಣ, ಅವ್ರ ಮಮ್ಮಿ ನಾಲ್ಕೇ ಜನ ಇದ್ವಿ. ಬೆಳಗ್ಗೆ ಎದ್ದು ಒಂದು ಹಸಿನಾಗ 5 ಗಂಟೆಗೆ ಮನೆಗೆ ಬಂದೆ. ಮನೆಗೆ ಬಂದು ನಮ್ಮ ಮಮ್ಮಿಗೆ ಪಪ್ಪಾಗೆ ಹೇಳಿದೆ, ಆಯ್ತು ನಡಿ ಅಂತವರು ಹಾಸ್ಪಿಟ್ಲ್ ಹೋಗುಮಂದರು. ಹೋದ್ವಿ ಕರ್ಕೊಂಡು 7 ಗಂಟೆ ಸುಮಾರು ಕರೆಕ್ಟಾಗಿ ಹಾಸ್ಪಿಟ್ಲಿಗೆ ಹೋದ್ವಿ. 7 ಗಂಟೆಗೆ ಹೋಗಿ ಒಂದು 7:15 7:30 ಅನ್ನೋದ್ರೊಳಗೆ ಕರೆಕ್ಟಾಗಿ ಡಿಲೆವರಿ ಆಯಿತು. ಡಿಲೆವರಿ ನಾರ್ಮಲ್ ಡಿಲೆವರಿ ಆಗೈತಿ, ಸಿಜರಿಂಗ್ ಏನೂ ಆಗಿಲ್ಲ, ನಾರ್ಮಲ್ ಡಿಲೆವರಿನೇ. ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟಪಟ್ಲು ದೀಪ ನೈಟ್. ವಾಪಸ್ ಬೆಳಗ್ಗೆ ಅಲ್ಲಿ ಡೆಲಿವರಿ ಆಗುವ ಆಕೆ ಕಷ್ಟಪಟ್ಲು ಗೊತ್ತಿಲ್ಲ, ಆದ್ರೆ ಅದು ಏನೂ ಕಾಣಲಿಲ್ಲ, ಏನೂ ಇದು ಆಗಲಿಲ್ಲ. ಹೋದ್ವಿ, ಹೋಗಿ ಒಂದು 15 ನಿಮಿಷ ಒಳಗೇ ಡೆಲಿವರಿ ಆಗ್ಬಿಡ್ತು. ಹೆಂಗಾಯ್ತು ಅನ್ನೋದೇ ಆಯ್ತಾ ಇಲ್ಲ ಅಂತ ನಮಗೆ ವಿಚಿತ್ರ ಆಗ್ಬಿಟ್ಟೈತೆ. ನಾನು ಅವ್ರಣ್ಣ ಹೊರಗೆ ನಿಂತಿದ್ವಿ, ಪಾಪು ಅಳು ಸೌಂಡ್ ಕೇಳ್ಸಾಕತ್ತು. ಅಲ್ಲಿ ಭಾಳ ಪಾಪು ಅಳಾಕತ್ತಿದ್ದು, ಯಾರ್ದು ಏನೋ ಅಂದ್ಕೊಂಡು ಸ್ವಲ್ಪ ಮುಂದೆ ಹೋದಂಗೆ ಮುಂದೆ ಹೋದಂಗೆ ಮುಂದೆ ಹೋದಂಗೆ ಅದೇ ವಾರ್ಡ್ ಕಡೆ ಹೋದಾಗ ನಮ್ಮದೇ ಪಾಪು ಇತ್ತು. ಭಾಳ ಖುಷಿ ಆಯಿತು, ನಾರ್ಮಲ್ ಡೆಲಿವರಿ ಆಯಿತು, ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಇನ್ನೊಂದು ಏನು ಬೇಜಾರಂದ್ರೆ, ಬೇಜಾರದ್ದು ವಿಷಯ ಇದು ನನಗೆ, ಯಾಕಂದ್ರೆ ನಾನು ಪಾಪು ಮಾರಿ ನೋಡೋಂಗಿಲ್ಲ ಅಂತ ಒಂದು 20 ದಿನ ಏನೋ ತೊಟ್ಲದಾಗ ಹಾಕೋ ಮಟ್ಟ ಪಾಪು ಮಾರಿ ನೋಡೋಂಗಿಲ್ಲ ಅಂತ ಕೇಳ್ಕೊಂಬಂದಾರ. ಅದೇ ಒಂದು ಸ್ವಲ್ಪ ಇದು ಖುಷಿ. ಆದ್ರೆ ಭಾಳ ಖುಷಿ ನನಗೆ ದೀಪನ ಕಡೆನೇ ಭಾಳ ಲಕ್ಷ್ಯ ಇತ್ತು, ಆರಾಮದಾಳಿಲ್ಲ. ಈಗಾದರೂ ದೀಪನ ಕಡೆನೇ ಭಾಳ, ಪಾಪು ಮಾರಿ ನೋಡೋಂಗಿಲ್ಲ ನಾನು ಇನ್ನೂ ಒಂದು ಎಷ್ಟು ದಿನ ಗೊತ್ತಿಲ್ಲ, ಕೇಳ್ಕೊಂಬಂದು ಅದು ಏನೇನೋ ಮಾಡ್ಬೇಕು ಅವರು, ಅಲ್ಲಿ ಮಟ್ಟ ನನಗಿನ್ನೂ ಸಮಾಧಾನ ಇಲ್ಲ. ದೀಪ ಒಂದು ಸ್ವಲ್ಪ ಆರಾಮದಾಳ, ಅಷ್ಟೇ ಖುಷಿ. ಪಾಪುನೂ ಇಬ್ಬರೂ ಆರಾಮದಾರ, ಪಾಪುನೂ ಆರಾಮೈತಿ, ದೀಪಾನೂ ಆರಾಮದಾರ, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಆರಾಮಾಗದಾರ, ಚಲೋ ಆಗೈತಿ ನಿಮ್ಮ ಆಶೀರ್ವಾದ. ಆರಾಮದಾರ. ಪಾಪು ಯಾವುದಂತ ಗೆಸ್ ಮಾಡಿರಿ, ವಿಡಿಯೋ ಎಂಡೊಳಗೆ ನಾನು ಹೇಳ್ತೀನಿ. ಇಷ್ಟ ಆಯಿತು. ಇದು ಒಂಥರ ಹೆಂಗಾಯ್ತಂದ್ರೆ, ನಾನು ಏನು ಅಂದ್ಕೊಂಡಿದ್ದೆ, ಇದು ಡೆಲಿವರಿ ಆಗೋ ಟೈಮಿಗೆ ವಿಡಿಯೋ ಮಾಡಬೇಕು, ಲಾಗ್ ಮಾಡಬೇಕು, ನಿಮ್ಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದ್ರೆ ಅದು ಆಗಲ್ಲ, ನಾ ಅಂತಲ್ಲ, ಯಾರ ಕಡೆಯಿಂದನೂ ಅದು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದು ಅಂತೂ ತಿಳ್ಕೊಂಬಿಡ್ರಿ. ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನನಗೆ ಕೇಳಿದ್ರಂತೂ ಯಾರಿಂದನೂ ಇದು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಡೆಲಿವರಿ ಆಗುವಾಗ ವಿಡಿಯೋ ಮಾಡೋದು ನೋ ಚಾನ್ಸ್ ಇಲ್ಲ. ನಾನು ಅಂದ್ಕೊಂಡಿದ್ದೆ ಆ ವಿಡಿಯೋ ಮಾಡಬೇಕು, ಫಸ್ಟಿಂದ ಲಾಸ್ಟ್ವರೆಗೂ ಎಲ್ಲ ಪೇನ್ ಸ್ಟಾರ್ಟ್ ಆದಾಗಿಂದ ಹಾಸ್ಪಿಟ್ಲ್ಗೆ ಹೋಗೋದು, ಅಲ್ಲೇ ಡೆಲಿವರಿ ಆಯ್ತಾ ಇಲ್ಲ ಎಲ್ಲ ಕಂಪ್ಲೀಟ್ ವಿಡಿಯೋ ಲಾಗ್ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಬಟ್ ಆಗಲಿಲ್ಲ. ಆ ಟೈಮ್ ಒಳಗೆ ಆ ಮೂಮೆಂಟ್ ಹೆಂಗಿತ್ತು, ನಾ ಹೆಂಗಿದ್ದೆ, ಎಲ್ಲರೂ ಮನೆಯವ್ರು ಹೆಂಗಿದ್ರು ಅಂದ್ರೆ ಕೇಳಬೇಡ್ರಿ ಅದು. ಈಗ ಓಕೆ, ಆರಾಮದೀವಿ ಎಲ್ಲರೂ, ಏನು ಪ್ರಾಬ್ಲಮ್ ಇಲ್ಲ. ಆ ಒಂದು ಕ್ಷಣ ಒಂದು ಸ್ವಲ್ಪ ಟೈಮ್ ಹೆಂಗಾಗ್ಬಿಡುತ್ತಂದ್ರೆ ಏನು ಏನು ಏನೇನು ಸುಮ್ಮ ಸುಮ್ಮನೆ ಕಣ್ಣಾಗ ನೀರು ಬಂದ್ಬಿಡ್ತಾವೆ. ಏನೂ ಆಗ್ಲಾರ್ದೆ ಸುಮ್ಮ ಸುಮ್ಮನೆ ಕಣ್ಣಾಗ ನೀರು ಬರ್ತಾವೆ. ಚಲೋ ಆಗೈತೆ ಅಂದ್ರೂ ಕಣ್ಣಾಗ ನೀರು ಬರ್ತಾವೆ. ಅವ್ರ ಮಮ್ಮಿ ಬಂದು ಅಲ್ಲಪ್ಪ ಅಂತಂದ್ರೆ ಅದಕ್ಕೂ ಕಣ್ಣಾಗ ನೀರು ಬರ್ತಾವೆ. ನಾರ್ಮಲ್ ಆಯಿತು, ಎಲ್ಲ ಚಲೋ ಆಯ್ತು ಅಂದ್ರೂ ಕಣ್ಣಾಗ ನೀರು ಬರ್ತಾವೆ. ವಿಡಿಯೋ ಅಂತೂ ಮಾಡೋಕ್ಕೆ ಆಗಲಿಲ್ಲ ನನಗೆ. ನನಗೆ ಮೇನ್ ಇಂಟೆನ್ಸ್ ಮೇನ್ ಅಂದ್ಕೊಂಡಿದ್ದೆ ಅದೇ, ನಾನು ಡೆಲಿವರಿ ಟೈಮ್ ಒಳಗೆ ವಿಡಿಯೋ ಮಾಡ್ಬೇಕಂತ. ಒಂದು ಸ್ವಲ್ಪ ಜನ ಬೈತಿದ್ರು, ಅದನ್ನು ನಾ ಅಡ್ವಾನ್ಸೇ ಹೇಳ್ಬೇಕು, ಬೇಯೋರು ಬೇಯ್ರಿ, ತೋರಿಸ್ತೀನಿ ವಿಡಿಯೋ ಎಲ್ಲ ಮಾಡ್ತೀನಿ ಅಂತ ಹೇಳ್ಬೇಕಂತ ಅಂದ್ಕೊಂಡಿದ್ದೆ. ವಿಡಿಯೋನೇ ಸ್ಟಾರ್ಟ್ ಮಾಡೋಕ್ಕೆ ಆಗಲಿಲ್ಲ ನನಗೆ. ಇಷ್ಟೇ, ಎಲ್ಲ ಆರಾಮಾಗೈತಿ. ಪಾಪು ಯಾವುದಾಗೈತೆ ಅಂದ್ರೆ, ಗಂಡು ಬೇಕು ಗಂಡು ಬೇಕು ಅಂದರೆ ಹೆಣ್ಣಾಗುತ್ತಂತ, ಹೆಣ್ಣು ಬೇಕು ಹೆಣ್ಣು ಬೇಕು ಅಂದ್ರೆ ಗಂಡಾಗತ್ತಂತ. ನಾನು ಹೆಣ್ಣು ಬೇಕಂದಿದ್ದೆ, ಅಂದರೆ ಹೆಣ್ಣು ಬೇಕೇ ಬೇಕಂತಲ್ಲ, ಒಂದು ಆಸೆ ಅಂತಿರುತ್ತಲ್ಲ ಅಷ್ಟೇ ಇತ್ತು. ಈಗಲೂ ಖುಷಿನೇ, ಅದಕ್ಕಿಂತ ಜಾಸ್ತಿ ಖುಷಿನೇ ನನಗೆ. ಆಸೆ ಅಂದ್ರೆ ಬೇಕು ಆ ಥರ ಹಿಂಗೆ ಪ್ರೀತಿ ಇಲ್ಲ ಆ ಥರ ಅಲ್ಲ, ಪ್ರೀತಿ ಖುಷಿ ಭಾಳ ಖುಷಿ. ಹೆಣ್ಣಾದರೂ ಖುಷಿನೇ, ಗಂಡಾದರೂ ಖುಷಿನೇ. ನನಗೆ ಕೇಳಿದ್ರೆ ಏನು ಆಗ್ಬೇಕಂತ ಕೇಳಿದ್ರೆ ನಾ ಹೆಣ್ಣು ಆಗ್ಬೇಕಂದಿದ್ದೆ. ಗಂಡ ಆಯ್ತು, ಖುಷಿ ಆಯಿತು. ಈಗ ಭಾಳ ಖುಷಿ ಆಯಿತು, ಗಂಡ ಆಯಿತು. ಪಾಪು ಗಂಡು ಪಾಪು ಆಯ್ತು ಗೈಸ್, ಗಂಡು ಪಾಪು ಆಯಿತು. ನಾರ್ಮಲ್ ಡಿಲೆವರಿ ಆಯಿತು, ಇವತ್ತೇ ಬೆಳಗ್ಗೆನೇ ಆಯಿತು. ನೈಟ್ ಒಂದೇ ನೈಟ್ ಆಕಿ ಪೇನ್ ಎಲ್ಲ ತಡ್ಕೊಂಡು ಬೆಳಗ್ಗೆ 7:15ಕ್ಕೆ, 7ರ ಸುಮಾರು ಹೋಗಿ 7:15ಕ್ಕೆ ಅಲ್ಲಿ ಅಡ್ಮಿಟ್ ಆಗಿ 7:30 ಅನ್ನೋದ್ರೊಳಗೆ ಡೆಲಿವರಿ ಆಯಿತು. ಎಲ್ಲ ಒಳ್ಳೇದಾಯಿತು, ಎಲ್ಲ ನಮಗಂತೂ ಭಾಳ ಖುಷಿ ಆಯಿತು. ಮೇನ್ ನಿಮ್ಮ ಆಶೀರ್ವಾದ ಇದ್ದಿದ್ದರಿಂದ ಇದೇ ಆಯ್ತು ಅಂತ ಅನಿಸ್ತು ನನಗೆ. ನಿಮ್ಮ ಅಷ್ಟು ಬ್ಲೆಸ್ಸಿಂಗ್ಸ್, ನಿಮ್ಮ ಏನು ಪ್ರೀತಿ ಇತ್ತಲ್ಲ ಅದರಿಂದ ಯಾವುದೂ ಪ್ರಾಬ್ಲಮ್ ಇರ್ಲಾರ್ದಂಗೆ ನಮ್ಗೆ ಇಷ್ಟು ಒಳ್ಳೇದಾಗೈತೆ ಅಂತ ನನಗಂತೂ ಗೊತ್ತೈತಿ. ನೆಕ್ಸ್ಟ್ ವಿಡಿಯೋ ಒಳಗೆ ದೀಪಾಕ್ ತೋರಿಸ್ತೀನಿ. ಆಕಿ ಮಾತಾಡಲ್ಲ ಅನ್ಸುತ್ತೆ ಇನ್ನೊಂದು 2-3 ದಿನ. ಮಾತಾಡಲ್ಲ ಅಂದ್ರೆ ನಾರ್ಮಲಾಗಿ ಅದಾಳ, ಒಂದು 2-3 ದಿನ ಮನೆಗೆ ಬರ್ಬೇಕಂದ್ರೆ 2-3 ದಿನ ಆಗುತ್ತೆ. ಮನೆಗೆ ಬಂದಮೇಲೆ ಲಾಗ್ ಮಾಡ್ತೀನಿ. ಪಾಪುನಂತೂ ತೋರಿಸ್ತೀವಿ ಒಂದು ತಿಂಗಳ 2 ತಿಂಗಳು ಮನ್ಯಾಗ ಕೇಳಿ ಹೆಂಗೆ ಹೇಳ್ತಾರೆ ಹಂಗೆ ಪಾಪುನೂ ಆದಷ್ಟು ಜಲ್ದಿ ತೋರಿಸ್ತೀವಿ. ನಾಳೆ ನೆಕ್ಸ್ಟ್ ವೀಡಿಯೋ ಒಳಗೆ ದೀಪಾಕ್ ತೋರಿಸ್ತೀವಿ, ನಾಳೆನೂ ಬರ್ತಾರೆ. ನಾನು ಈ ವಿಷಯ ಯಾರಿಗೆ ಯಾರಿಗೆ ಹೇಳಿನಂದ್ರೆ ನಮ್ಮ ಮಮ್ಮಿಗೆ, ಪಪ್ಪಾಗ, ನಮ್ಮ ನಮ್ಮ ಮತ್ತಿಗೆ, ನಮ್ಮ ಹಳ್ಯಾಗ, ಗಣೇಶಿಗೆ, ದೀಪಾರ್ ಮಮ್ಮಿಗೆ, ದೀಪಾರ್ ಅಣ್ಣಗೆ, ನನಗೆ, ನಮ್ಮ ಮಮ್ಮಿ ಪಪ್ಪ, ಇಷ್ಟು ಫ್ಯಾಮ್ಲಿ ಒಳಗೆ ಗೊತ್ತು. ಒಂದು ಸ್ವಲ್ಪ ಜನಕ್ಕೆ ನಮ್ಮ ಅತ್ತಿಗೆ ಅವ್ರಿಗೆ ಫೋನ್ ಮಾಡಿ ಹೇಳೀನಿ ಬಿಟ್ರೆ, ಸ್ವಲ್ಪ ಜನ ನಮ್ಮ ರಿಲೇಷನ್ಗಳಿಗೆ ಈ ಮ್ಯಾಟ್ರ್ ಇನ್ನೂ ಗೊತ್ತಿಲ್ಲ, ಇನ್ನೂ ಮಟ್ಟ ಗೊತ್ತಿಲ್ಲ, ನಾ ಯಾರಿಗೂ ಹೇಳಿಲ್ಲ. ಫಸ್ಟ್ ನಿಮಗೆ ಹೇಳ್ಬೇಕು, ನೀವೇ ನಮಗೆ ಒಂದು ದೊಡ್ಡ ಫ್ಯಾಮ್ಲಿ, ಫಸ್ಟ್ ನಿಮಗೆ ಹೇಳ್ಬೇಕಂತ ಹೇಳಕತ್ತೀನಿ. ಅಷ್ಟೇ, ಒಂದು ಸ್ವಲ್ಪ ಟೈಮ್ ಇತ್ತು, ಅದಕ್ಕೆ ವಿಡಿಯೋ ಮಾಡಿ ಬಿಟ್ರಾಯ್ತು. ಮತ್ತು ಲೇಟ್ ಆಗಬಾರ್ದು, ಭಾಳ ಕೇಳ್ತಿರ್ತಾರೆ, ಕಮೆಂಟ್ಸ್ ಮೆಸೇಜ್ ಬರ್ತಿರ್ತಾವೆ, ಅದ್ರ ಸಂಬಂಧ ಮಾಡ್ಬೇಕಂತ ಒಂದು ಸ್ವಲ್ಪ ಟೈಮ್ ಎತ್ತಿಟ್ಕೊಂಡು ಮಾಡಾಕತ್ತೀನಿ. ಎಲ್ಲರಿಗೆ thank you so much ಇನ್ನೊಂದು ಸಲ. ಭಾಳ ಖುಷಿ ಆಯಿತು, ನಿಮ್ಮ ಪ್ರೀತಿ ಆಶೀರ್ವಾದ ಹಿಂಗೆ ನಮ್ಮ ಮೇಲೆ ಯಾವಾಗಲೂ ಇರಲಿ.
ನಿಮ್ಮ ಪ್ರೀತಿ ಆಶೀರ್ವಾದಕ್ಕೆ ಸದಾ ನಾವು ಚಿರಋಣಿಯಾಗಿರ್ತೀವಿ. ಮತ್ತು ಇನ್ನಷ್ಟು ವಿಡಿಯೋ, ಹೆಚ್ಚಿಗೆ ವಿಡಿಯೋ ಮಾಡ್ತಿರ್ತೀವಿ. ದೀಪಾನ್ ಡೆಲಿವರಿ ಎಲ್ಲ ಆಗುತ್ತೆ, ಬಾಣೆತನ ಎಲ್ಲ ಆಗುತ್ತೆ. ಬಾಣೆತನ ಎಲ್ಲ ಆಗಿ ವಾಪಸ್ ಬೆಂಗ್ಳೂರಿಗೆ ಹೋಗಿ ಮತ್ತು ವಾಪಸ್ ವೀಡಿಯೋಸ್ನ ಡೈಲಿ ಕಂಟಿನ್ಯೂ ಸ್ಟಾರ್ಟ್ ಮಾಡ್ತಿರ್ತೀವಿ. ಈ 9ರಾಗ ಬಿದ್ದಾಗಿಂದ ಸ್ವಲ್ಪ ಗ್ಯಾಪ್ ಆಗಿದ್ದು ವಿಡಿಯೋಗಳು ಹಂಗೆ ಹಿಂಗೆ. ಈ ಬಾಣೆತನ ಎಲ್ಲ ಮುಗಿದು ಎಲ್ಲ ಸಲುವಾಗಿಂದ ವಾಪಸ್ ಬೆಂಗ್ಳೂರಿಗೆ ಹೋಗಿಂದ ಮತ್ತು ವೀಡಿಯೋಸ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ. ಈಗ ದೀಪಾಗ ಮನೆಗೆ ಕರ್ಕೊಂಬಂದ್ಮೇಲೆ ನಾನು ಲಾಗು ಮಾಡ್ತಿರ್ತೀನಿ. ದೀಪ ಏನು ಮಾಡಕತ್ತಾಳ, ಪಾಪು ಹೆಂಗೈತಿ, ಏನು ಮಾಡಕತ್ತೈತಿ, ಎಲ್ಲನೂ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತಿರ್ತೀನಿ, ನೋಡ್ಕೋತೀರಿ. ಇಷ್ಟೇ ಹೇಳ್ಬೇಕಿತ್ತು, ಮತ್ತೇನಿಲ್ಲ. ಸಾಕು. ನೆಕ್ಸ್ಟ್ ವಿಡಿಯೋ ಒಳಗೆ ಬೋರ್ ಆಗ್ಬಾರ್ದು ನಿಮ್ಗೆ, ನಾ ಒಬ್ಬನೇ ಅದೀನಿ, ದೀಪ ಇಲ್ಲ. ಮತ್ತು ಇನ್ನೊಂದು ಏನಂದ್ರೆ, ನಾಳೆ ನಮ್ಮ ಅಣ್ಣಾರು ಬೆಂಗಳೂರಿಂದ ಬರಾಕತ್ತಾರ. ಕಾಲ್ ಮಾಡಿ ಹೇಳಿದೆ. ಅವ ಏನಂದಾನಂದ್ರೆ, ಪಾಪು ಗಂಡ ಐತೆ ಅಣ್ಣ ಐತೆ ನನಗೆ ಹೇಳ್ಬೇಡ, ನಾನೇ ಬಂದು ನೋಡ್ತೀನಿ ಅಂತಂದಾನ. ಡೆಲಿವರಿ ಆಗಿದ್ದು ಅಷ್ಟು ಹೇಳೀನಿ, ನಂಬಲಿಲ್ಲ ಅವ. ಫೋನ್ ಮಾಡಿದ್ದೆ ಮುಂಜಾನೆ, ಎತ್ತಲಿಲ್ಲ. ಆಮೇಲೆ ಅವನೇ ಫೋನ್ ಮಾಡಿದ. ಫೋನ್ ಮಾಡಿ ಡೆಲಿವರಿ ಆಗೈತನ್ನ, ನಾ ಹುಡುಗಾಟ ಮಾಡಾಕತ್ತಾನ ಅಂತೀವ. ಸುಮ್ಮ ಕರೆಳ ಕರೆಳ. ಆಮೇಲೆ ನಮ್ಮ ಮಮ್ಮಿ ಫೋನ್ ಬಾಜು ಅದು ಇದು ಅಂತ ಮಾತಾಡೋಣ ಗೊತ್ತಾಗೈತಿ ಅವ್ರಿಗೆ. ನಮಗಿಂತ ಅವ್ರಿಗೆ ಭಾಳ ಖುಷಿ ಆಗೈತಿ ಪಾಪ. ಅವ್ರು ಏನು ಅನ್ಕೊಂಡಿದ್ರಂದ್ರೆ, ನಾಳೆ ನಮಗೆ ಸಡನ್ನಾಗಿ ಬಂದು ಸರ್ಪ್ರೈಸ್ ಕೊಡ್ಬೇಕು ಅನ್ಕೊಂಡಿದ್ರಂತ ಅವರು. ಅವ್ರಿಗೆ ನಾನೇ ಫೋನ್ ಮಾಡಿ ಸರ್ಪ್ರೈಸ್ ಕೊಟ್ಬಿಟ್ಟೆ ಅಂತ. ನಾಳೆ ಬರ್ತಾರೆ, ಅವರು ಬರ್ತಾರೆ, ನಮ್ಮ ಅತ್ತೆಯವರು, ಅವರು ಇವರು ಎಲ್ಲರೂ ಬಂದು ಮಾತಾಡ್ಸ್ತಾರೆ. ನೋಡ್ರಿ, ಮನ್ಯಾಗ ಯಾರೂ ಇಲ್ಲ. ನಮ್ಮ ಪಪ್ಪನೂ ಬಂದು ಮುಂಜಾನೆ ಬಂದು ಮಾತಾಡ್ಸಿ ಹೋದ್ರು. ಅವ್ರಿಗಂತೂ ಭಾಳ ಖುಷಿ ಆಗ್ಬಿಟ್ಟೈತಿ. ಎಲ್ಲರೂ ಪಾರ್ಟಿ ಪೇಡೆ ಅದೇ ಕೇಳಕತ್ಬಿಟ್ಟಾರೆ ಇಲ್ಲಿ ಎಲ್ಲರೂ. ಅದನ್ನು ವಿಡಿಯೋ ಮಾಡ್ತೀನಿ. ಯಾರ್ಯಾರಿಗೆ ಪೇಡೆ ಕೊಡಬೇಕು, ಎಲ್ಲರಿಗೆ ಪೇಡೆ ಕೊಡಬೇಕು. ಈಗ ಎಲ್ಲರೂ ಓಕೆ. ಹೆಂಗಾಗ್ಬಿಟ್ಟಿತ್ತಂದ್ರೆ, ಮುಂಜಾನೆ ಎಲ್ಲರಿಗೆ ಗೊತ್ತಲ್ಲ ನಿಮಗೆ ಯಾವ ಥರ ಆಗುತ್ತಂತ. ನಮ್ಮ ಮಮ್ಮಿನೂ ಮತ್ತು ಹಂಗೆ ಬಂದು ನಮ್ಮ ಮಮ್ಮಿ ಮತ್ತು ದೀಪಾರ್ ಮಮ್ಮಿ ಇಬ್ಬರು ಇದ್ದರು. ದೀಪಾನ್ ಮುಂದೆ ಡೆಲಿವರಿ ಮಾಡುವಾಗ ಇಬ್ಬರು ಇದ್ದು ಚೆಂದಾಗಿ ನೋಡಿಕೊಂಡು ಇದು ಮಾಡ್ಯಾರ. ಮತ್ತು ನಮ್ಮ ಮಮ್ಮಿ ಊಟ ಗೀಟ ಅದೆಲ್ಲ ಬುತ್ತಿ ಕಟ್ಕೊಂಡು ಬಂದರು. ಊಟ ಗೀಟ ಎಲ್ಲ ಮಾಡ್ಯಾಳ ದೀಪಾನು. ನಾನು ಊಟ ಗೀಟ ಮಾಡೀನಿ. ಈಗ ಹೆಂಗದೀವಿ ಅಂದ್ರೆ ನಾರ್ಮಲ್ ಆಗದೀವಿ, ಓಕೆ. ಈಗ ಮುಂಜಾನೆ ಹೆಂಗಾಗ್ಬಿಟ್ಟಿತ್ತಂದ್ರೆ ಅದು ಏನೋ ಅಂತಾರಲ್ಲ, ಹಂಗಾಗ್ಬಿಟ್ಟಿತ್ತು. ಈಗ ಓಕೆ, ಈಗ ಆಯಿತು. ವಾಪಸ್ ಹೋಗ್ತೀನಿ ಅಲ್ಲೇ ಹಾಸ್ಪಿಟ್ಲ್ಗೆ. ಅಲ್ಲಿ ಹೋಗಿ ಏನು ವಿಡಿಯೋ ಏನು ಮಾಡಲ್ಲ. ಅಲ್ಲಿ ವಿಡಿಯೋ ಪಡೆ ಹಿಂಗೆ ಮಾಡಕ್ಕೆ ಬಿಡಲ್ಲ ಪ್ರೈವೇಟ್ ಹಾಸ್ಪಿಟ್ಲ್ ಆದ್ರೆ. ಮತ್ತು ಅದನ್ನು ಹೇಳ್ಬಿಡ್ತೀನಿ, ಯಾವ ಹಾಸ್ಪಿಟ್ಲ್ ಅಂತ ಕೇಳ್ತೀರಿ, ಗೌರ್ಮೆಂಟ್ ಹಾಸ್ಪಿಟ್ಲೆ. ಈಗ ನಾವು ನೆಕ್ಸ್ಟ್ ಅಲ್ಲಿಗೆ ಬೇರೆ ಕಡೆ ಹೋಗ್ಬೇಕಂತ ಮಾಡಿದ್ವಿ, ಅದನ್ನು ಗೌರ್ಮೆಂಟ್ ಹಾಸ್ಪಿಟ್ಲೇ. ಇಲ್ಲಿನೂ ಗೌರ್ಮೆಂಟ್ ಹಾಸ್ಪಿಟ್ಲ್ ಒಳಗೆ ಆಗಿದ್ದು ಡೆಲಿವರಿ. ಮುಂಜಾನೆನೇ ನಮ್ಮ ಅಣ್ಣವ್ರು ಬಂದಾರ, ದವಾಖಾನಿಗೆ ಬಂದಿದ್ದು. ಬರೋಣ ಫಸ್ಟ್ ಪಾಪು ನೋಡೋಕೆ ಬಂದಾರ. ತೋರಿಸ್ತೀನಿ ನೋಡ್ರಿ ಒಂದು ಸ್ವಲ್ಪ.
ಯಾರ್ದು?
ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುಮು. ಅಲ್ಲಿವರೆಗೂ ಎಲ್ಲರೂ ಆರಾಮಿರ್ರಿ. ಎಲ್ಲರಿಗೆ thank you so much ಇನ್ನೊಂದು ಸಲ. Love you all, take care, bye. ಸಿಗುಮು next video ಒಳಗೆ. ಅಲ್ಲಿವರೆಗೂ ನಮಸ್ಕಾರ ಎಲ್ಲರಿಗೆ.